ಜಾನಪ್ರಧಾಯ ವಿಬುಧಾಸುರ ಸೌಖ್ಯ ದುಃಖ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷ ವಿಶಿಷ್ಟಾಯ ಶುಭ ಪುಣ್ಯತಿಥೌ. ಓಂ ರುದ್ರಭೂಮಿ ಕರ್ಮ ಕರಿಷ್ಯೆ. ಓಂ ಗಣಾನಾಂ ತ್ವಾ ಭೂತೋ ಗಂಧಾಢ್ಯೋ ಧೂಪ ಉತ್ತಮಃ ಆಜ್ಞಾ ದೇವಾನಾಂ ಸತತಂ ಪ್ರಿಯಃ ಪ್ರಭಾಕರೋ ಮಹಾತೇಜಾ ಕಿಂಚ ಕರ್ಮ ಕರಿಷ್ಯೆ. ಅಥ ಘೋರಾಯ ನಮಃ ಮಂಗಲಾಯ ನಮಃ. ಓಂ ಹ್ರೀಂ ಶಿರಸೆ ಸ್ವಾಹ. ಓಂ ಶಿಖಾಯ ह्ರೀಂ ಕವಚಾಯ ಹ್ರೌಂ ನೇತ್ರಾಭ್ಯಾಮೋ ಶಿರಸೇತ್ಯಸ್ಯ ಮಂತ್ರಸ್ಯ ಮಾರೀಚ ಕಶ್ಯಪೋ ಛಂದಃ ವಿಶ್ವಾನವೇವ ಸಿಂಧುಂ ದುರಿತಾದ್ಯುಗ್ನಿಃ मध्ये ಭವಸ್ವ ಆವಾಹಯಾಮಿ. ಓಂ ಹ್ರೀಂ ಭುವನೇಶ್ವರ್ಯೈ ನಮಃ. ಅಹಂ ರಾಷ್ಟ್ರೇ ಸಂಗಮಾನಿ ವಸೂನಾಂ ಚಿಕಿತುಷಿ ಪ್ರಥಮಾ ಯಜ್ಞಾನಾಂ ತಾಂ ಮಾ ದೇವಾವ್ಯಾದತು ಪುರುತ್ ಸರಸಿಜನಿಲಯೇ ಸರೋಜಹಸ್ತೆ ಧವಲತರಾಂ ಶುಭಗಂಧಮಾಲ್ಯಶೋಭೆ ಭಗವತಿ ಹರಿವಲ್ಲಭೆ ಮನೋಜ್ಞೆ ತ್ರಿಭುವನ ಭೂ ಅಕ್ಷತ ಪ್ರಾರ್ಥತಃ. ಓಂ ಓಂ ಅಕ್ಷತ ಪ್ರಾರ್ಥತಃ. ಓಂ ಪ್ರಾರ್ಥನಾಂ ಸಮರ್ಪಯಾಮಿ ನಮಃ. ಓಂ ಯಥೇನ ತಸ್ಮಾತ್ ದೇವಾರ್ಥಾಂ ಕರೋಮಿ ಪ್ರಥಮಾಂ ದೇಹನಾಥ ಮಹಿಮಾಂ ಸತತಂ ಪ್ರಿಯಂ ತ್ವಮೇವೋ ಭಗವತೆ ರಾಜಾಧಿರಾಜಾಯ ಪ್ರಸಸ್ಯ ಸಾಹಿನೇ ನಮೋ ವಯಂ ವೈಶ್ರವಣಾಯ ಕುರ್ಮಹೇ ತತ್ಸಮೇ ಕಾಮಾರ್ಥಾಂ ಸಮರ್ಪಯಾಮಿ. ನಮೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಪ್ರಸನ್ನಾರ್ಘ್ಯಂ ಸಮರ್ಪಯಾಮಿ. ಅಥ ಪ್ರಾರ್ಥನಾಖ್ಯಂಚ ಕರ್ಮ ಕರಿಷ್ಯೆ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಗುರುಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಅಭೀಪ್ಸಿತಾರ್ಥಸಿದ್ಧ್ಯರ್ಥಂ ಪೂಜಿತೋ ಯಸ್ಸುರೈರಪಿ ಸರ್ವವಿಘ್ನಸುತೆ ತಸ್ಮೈ ಶ್ರೀ ಗಣಾಧಿಪತಯೇ ನಮಃ. ಶ್ರೀ ವಿಘ್ನೇಶ್ವರಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಮಂಗಲಂ ಭಗವಾನ್ ವಿಷ್ಣುಃ ಮಂಗಲಂ ಮಧುಸೂದನಃ ಮಂಗಲಂ ದೇವಕೀಪುತ್ರಃ ಮಂಗಲಂ ಗರುಡಧ್ವಜಃ ಸರ್ವಮಂಗಲಮಾಂಗಲ್ಯೆ ನಾರಾಯಣಿ ನಮೋಸ್ತುತೆ. ಪ್ರಾರ್ಥನಾಂ ಸಮರ್ಪಯಾಮಿ ನಮಃ.
ಆವಡು ಈ ಪ್ರಕಾರವಾತ್ ನಮ್ಮ ಮಾತ ಸೇರಂತು ಭಕ್ತಿ ಶ್ರದ್ಧೆರ್ದಾವರ ಶಕ್ತಿ ಮೀರ್ದು ವಿಶೇಷವಾದ ನಮ್ಮ ಪ್ರಾರ್ಥನೆ ಮಾಡ್ತೋರಣೆ. ಪ್ರಾರಂಭಡು ಪೂರ ನಮ್ಮ ಗ್ರಾಮ ದೇವರಾಯನಂಚಿನ ಶ್ರೀ ವಿನಾಯಕ ದೇವರೆಲ್ಲ ನೆನೆತೊಂದು ಅಂಚನೆ ವನಶಾಸ್ತಾರ ಸಪರಿವಾರ ಸಾನ್ನಿಧ್ಯಗಳೆಲ್ಲ ವಿಶೇಷವಾದ ಸ್ಮರಣೆ ಮಾಡ್ತೊಂದು ಉಳ್ಳಾಲ್ತಿ ಉಳ್ಳಾಕುಲು ಸಪರಿವಾರ ಸಾನ್ನಿಧ್ಯಗಳೆಲ್ಲ ವಿಶೇಷವಾದ ನೆನೆತೊಂದು ಅಂಚನೆ ಸೀಮೆ ದೇವರು ಶ್ರೀ ಮಹಾಲಿಂಗೇಶ್ವರ ಸ್ವಾಮಿನ ಭಕ್ತಿಪೂರ್ವಕವಾದ ಸ್ಮರಣೆ ಮಾಡ್ತೊಂದು ಮಾತಾ ಗುರು ನಮ್ಮ ಆ ಗ್ರಾಮಕ್ಕೆ ಸಂಬಂಧಪಟ್ಟಂಚಿನ ಸಕಲ ದೇವತಾ ಸಾನ್ನಿಧ್ಯ ದೈವ ಸಾನ್ನಿಧ್ಯಗಳೇನು ಪೂರ ಸ್ಮರಣೆ ಮಾಡ್ತೊಂದು ನಮ್ಮ ಮಾತ ಸೇರಂತು ವಿಶೇಷವಾದ ಭಕ್ತಿ ಶ್ರದ್ಧೆರ್ದವರ ಪ್ರಾರ್ಥನೆ ಮಾಡ್ತೋರಣೆ. ಶಾಸ್ತ್ರಡು ಒಂಜಿ ಬರ್ಪಣಂಚಿನ ಪಾತ್ರ ಎಂಚ ಕೆಂಡ ಆಯುಹು ಕರ್ಮ ವಿತ್ತಾಂ ವಿದ್ಯಾಂ ನಿಧನಮೇವ ಚ ಪಂಚೈತಾನಿ ಸೃಜ್ಯಂತೆ ಗರ್ಭಸ್ತಸ್ಯ ದೇಹಿನಃ ಅಂದು ಶಾಸ್ತ್ರೋಡು ಬರ್ಪಣಂಚಿನ ವಿಚಾರ. ಪಂಡ ಭಗವಂತೆ ಪ್ರತಿಯೊಂಜಿಲ ನರಮಾನಿಗೆ ಆಯುಷ್ಯ ಏತು, ಅಂಚನೆ ಆಯ ಜೀವಮಾನಟು ಮಣ್ಪೊಡಾಯನಂಚಿನ ಕೆಲಸ ಕಾರ್ಯಗಳು ದಾಯ್ತವು, ಅಂಚನೆ ಆಯ ಸಂಪತ್ತು ಗಳಿಸೊಡಾಯನವು ಜೀವಮಾನಟು ಏತು, ಅಂಚನೆ ವಿದ್ಯೆಳು ಏತು, ಅಂಚನೆ ಅಕೇರಿತವಾಯನಂಚಿನ ನಿಧನಮೇವಚ ನರಮಾನಿನ ಒಂಜಿ ಮರಣ ಏಪ ಪ್ರತಿಯೊಂಜೆಲ್ಲ ಭಗವಂತೆ ಗರ್ಭಸ್ಥಸ್ಯ ದೇಹಿನಃ ಅಂದು ಗರ್ಭಡಿಪ್ಪಣಗನೆ ಪ್ರತಿಯೊಂಜಿ ನರಮಾನಿಗಿಲ ಭಗವಂತೆ ನಿಶ್ಚಯ ಮಾಡ್ತದೆ. ಆ ಪ್ರಕಾರವಾದ ಪ್ರತಿಯೊಂಜಿ ನರಮಾನಿಲ ಕರ್ಮಾನುಬಂಧೀನಿ ಮನುಷ್ಯಲೋಕೆ ಬಣಪುಲೆಕೊನೆ ನಮ್ಮ ಈ ಸನಾತನ ಧರ್ಮ ದಾನೆ ಪಣ್ಪುಂಡು ಪಂಡುಂಡ ನಮಕ್ಕೂ ಇತ್ತ ಜನ್ಮುಂಡು ದುಂಬುಗ ಜನ್ಮುಂಡು ಜನ್ಮ ಜನ್ಮಾಂತರ ಪಂಡಿತು ನಮ್ಮ ಸನಾತನ ಧರ್ಮ ಪಣ್ಪುಣೆ. ಅಪಗಂಟ ಈ ನಮ್ಮ ಕರ್ಮಾನುಬಂಧೀನಿ ಮನುಷ್ಯಲೋಕೆ ಪಣ್ಪುಲೆಕೊನೆ ಪ್ರತಿಯೊಂಜಿ ನರಮಾನಿಲ ದುಂಬುದ ಜನ್ಮಡು ಮಾಡ್ತಾರಂಚಿನ ಪ್ರತಿಯೊಂಜಿ ಕರ್ಮಗ ಅನುಗುಣವಾತ್ ವಾವಾ ಕುಲೊಟ್ಟು ನರಮಾನಿ ಪುಟ್ಟೋಂದು ಬರೋಡ ಆ ಕುಲೊಟ್ಟು ಭಗವಂತೆ ವಾರೀತಿದ ದುಂಬುದ ಜನ್ಮಡು ಇಂಚಿನ ಕೆಲಸ ಕಾರ್ಯಗಳನ್ನು ಮಾಡ್ತೇನ ಐಕ ಸರಿಯಾದ ಪ್ರತಿಯೊರಿಯ ಜನ್ಮನು ಭಗವಂತೆ ನಮಕ್ಕು ಅನುಗ್ರಹ ಮಾಡ್ಪುಣೆ ಅಂತ ಲೆಕ್ಕ. ಅಪಗಂಟ ಕರ್ಮಾನುಬಂಧೀನಿ ಮನುಷ್ಯಲೋಕೆ ಬಣಪುಲೆಕ್ಕನೆ ಪುಟ್ನಂಚಿನ ಪ್ರತಿಯೊಂಜಿ ನರಮಾನಿಲ ಇಹ ಜನ್ಮಂ ಭೋಕ್ತವ್ಯಂ ಗತಜನ್ಮಂ ಶುಭಾಶುಭಂ ಪಣಪುಲೆಕ್ಕೊನೆ ನರಮಾನಿ ಜೀವಮಾನಟು ಬೇತೆ ಬೇತೆ ರೀತಿಯಾನಂಚಿನ ಕಷ್ಟಗಳೇನ ನಷ್ಟಗಳೇನ ಸುಖನ ದುಃಖನ ಮಾತ ನರಮಾನಿ ಪೂರ್ವಜನ್ಮಗನುಗುಣವಾದ ಪ್ರತಿಯೊಂಜಿಲ ನರಮಾನಿ ಮಾತ ಏನು ಅನುಭವಿಸುವ ಒಂದು ಬರ್ಪೇರು ಅಂತ ಲೆಕ್ಕೋಗೆ. ಅಪಗಂಟ ನಮ್ಮ ದಾನೆ ಮಾಡ್ಪೋಡು ಕೇಂಟ ತಿಕ್ಕನಂಚಿನ ಜನ್ಮನು ನಮ್ಮ ಸಾರ್ಥಕ ಆವಡು ಅಂಟ ನಮ್ಮ ಆ ಒಂಜಿ ದೇವರನ್ನ ನಾಮಸ್ಮರಣೆ ಮಾತ ಮಂತದು ಲೌಕಿಕ ಜೀವನದ ಒಟ್ಟಿಗೆ ದೇವರನ್ನ ನಾಮಸ್ಮರಣೆ ಮಾತ ಮಂತೊಂದು ನಮ್ಮ ಜೀವನನು ಸಾರ್ಥಕಪಡಿಸಾವಡು ಒಂದು ಲೆಕ್ಕ. ಅಪಗಂಟ ಎಂಚ ಕೆಂಟ ನಮ್ಮ ಆ ಒಂಜಿ ಉದ್ದರೇ ದಾತ್ಮಾನಾತ್ಮಾನ ಮಣಪುಲೆಕ್ಕೊನೆ ನಮಕ್ಕು ಬೆಲೆ ಒಯ್ದಾವರ ಬತ್ತನೆ ಈ ಜೀವಗು ಬೆಲೆ ಬತ್ತನ ಒಯ್ಟು ಕೆಂಡ ನಮ್ಮ ಒಳ ಒಂಜಿ ಸೂಕ್ಷ್ಮ ಶರೀರ ಉಂಡು. ನಮಕ್ಕು ಶರೀರ ತೋಜುನಂಚಿನ ಶರೀರ ಒಂದು ಸ್ಥೂಲ ಶರೀರ, ಆ ಸ್ಥೂಲ ಶರೀರದ ಒಟ್ಟುಗೂ ಸೂಕ್ಷ್ಮ ಶರೀರ ಉಂಡು. ಅಪಗಂಟ ಆ ಸೂಕ್ಷ್ಮ ಶರೀರ ಒಳ ಇತ್ನೆರ್ದವರನ್ನೇ ನಮ್ಮ ಈ ಸ್ಥೂಲ ಶರೀರಕ್ಕೂ ಬೆಲೆ ಬತ್ತನೆ ಅಂತ ಲೆಕ್ಕ.
ಬಲ್ನಾಡು ಗ್ರಾಮ ಪಂಚಾಯತ್ ಇವತ್ತು ಅಭಿವೃದ್ಧಿಯ ಸಖೆಯತ್ತ ಹೋಗುವ ಜೊತೆಯಲ್ಲಿ ಇವತ್ತು ಸಂಸ್ಕಾರ ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದೆ. ಬಲ್ನಾಡು ಇವತ್ತು ಪುತ್ತೂರು ನಗರಕ್ಕೆ ತಾಗಿರುವಂಥ ಒಂದು ಗ್ರಾಮ ಪಂಚಾಯತ್, ಉಳ್ಳಾಲ್ತಿಯ ಆವಾಸ ಸ್ಥಾನ. ಅದೇ ರೀತಿಯಲ್ಲಿ ಇಲ್ಲಿ ವಿಶೇಷವಾಗಿ ಆ ಗಣಪತಿ ದೇವಸ್ಥಾನ, ಅದರ ಒಟ್ಟಿಗೆ ಇಲ್ಲಿಯ ಸಹಕಾರಿ ಸಂಘ, ಇಲ್ಲಿಯ ಶಾಲೆಗಳು ಎಲ್ಲವೂ ಒಂದು ರೀತಿಯ ಮಾದರಿ ಸಂಸ್ಥೆಗಳಾಗಿ ಇವತ್ತು ಮೂಡಿಬಂದಂಥ ಈ ಸಂದರ್ಭದಲ್ಲಿ ಗ್ರಾಮದಲ್ಲಿ ಇವತ್ತು ಒಂದೇ ಕಡೆ ಮುಸ್ಲಿಂ, ಕ್ರಿಶ್ಚಿಯನ್, ಹಿಂದೂ ದಫನ ಭೂಮಿಯನ್ನು ಕೂಡ ರುದ್ರಭೂಮಿಯನ್ನು ಕೂಡ ಮಾಡುವಂಥ ಕೆಲಸ ಇವತ್ತು ಪಂಚಾಯತಿನ ವತಿಯಿಂದ ಮಾಡ್ತಾಯಿದ್ದಾರೆ. ವಿಶೇಷವಾಗಿ ಗ್ರಾಮ ಪಂಚಾಯತಿನ ಉದ್ಯೋಗ ಖಾತ್ರಿ 15ರ ಹಣಕಾಸು ಸ್ವಂತ ನಿಧಿಯಿಂದ ಸುಮಾರು 7 ಲಕ್ಷ ವೆಚ್ಚದಲ್ಲಿ ಇವತ್ತು ಈ ಒಂದು ರುದ್ರಭೂಮಿಯನ್ನು ನಿರ್ಮಾಣ ಮಾಡಿ ಮುಂದಿನ ದಿನಗಳಲ್ಲಿ ಇಲ್ಲಿರುವಂಥ ಎಲ್ಲ ಹಿಂದೂಗಳ ಆ ಒಂದು ಅಂತ್ಯ ಸಂಸ್ಕಾರವನ್ನು ಮಾಡಲಿಕ್ಕೆ ಈ ಒಂದು ರುದ್ರಭೂಮಿಯಲ್ಲಿ ಮೂಲಭೂತ ಸೌಲಭ್ಯವನ್ನು ಒದಗಿಸುವಂಥ ಕೆಲಸವನ್ನು ಇವತ್ತು ಗ್ರಾಮ ಪಂಚಾಯತ್ ಮಾಡಿದೆ. ಪರಮೇಶ್ವರಿ ಭಟ್ಟ ಅಧ್ಯಕ್ಷತೆಯಲ್ಲಿ ಬಹುಶಃ ಈ ಪಂಚಾಯತಿನ ಎಲ್ಲ ಸದಸ್ಯರು ಒಟ್ಟುಗೂಡಿ ಗ್ರಾಮಸ್ಥರ ವಿಶ್ವಾಸವನ್ನು ಪಡ್ಕೊಂಡು ಒಂದು ಆಧುನಿಕ ರುದ್ರಭೂಮಿಯನ್ನು ನಿರ್ಮಾಣ ಮಾಡೋ ಮುಖಾಂತರ ಪುತ್ತೂರಿನ ಆ ಮಾಲಿಂಗೇಶ್ವರ ದೇವಸ್ಥಾನದ ಎದುರುಗಡೆ ಇರುವಂಥ ಏನು ರುದ್ರಭೂಮಿಯ ಒತ್ತಡವನ್ನು ಕಡಿಮೆ ಮಾಡಿ ಇಡೀ ಗ್ರಾಮಸ್ಥರಿಗೆ ಇವತ್ತು ಅನುಕೂಲ ಆಗುವ ರೀತಿಯಲ್ಲಿ ಈ ರುದ್ರಭೂಮಿಗೆ ಇವತ್ತು ಶಿಲಾನ್ಯಾಸ ಪೂಜಾ ವಿಧಿವಿಧಾನಗಳ ಮುಖಾಂತರ ಆಗಿದೆ. ಮುಂದಿನ ದಿನಗಳಲ್ಲಿ ಊರಿನ ಎಲ್ಲರ ಸಹಕಾರದೊಂದಿಗೆ ಒಂದು ಆಧುನಿಕ ರುದ್ರಭೂಮಿಯಾಗಿ ಇದು ಮೂಡಿಬರಲಿ. ಮುಂದಿನ ದಿನಗಳಲ್ಲಿ ಇಲ್ಲಿ ಈ ರುದ್ರಭೂಮಿಯಲ್ಲಿ ಯಾರ ಆ ಒಂದು ಅಂತಿಮ ಕಾರ್ಯಕ್ರಮವನ್ನು ಮಾಡ್ತಾರೋ ಅವರೆಲ್ಲರಿಗೂ ಮೋಕ್ಷ ಸಿಗುವಂಥ ಕೆಲಸ ಕೂಡ ಆಗಲಿ ಅಂತೇಳಿ ಆ ಮಾಲಿಂಗೇಶ್ವರ ದೇವರಲ್ಲಿ, ಈ ಗ್ರಾಮದ ಉಳ್ಳಾಲ್ತಿ ಮಹಾಗಣಪತಿ ದೇವರಲ್ಲಿ ನಾನು ಪ್ರಾರ್ಥಿಸ್ತಾ ಈ ಒಂದು ಶುಭ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ಸನ್ನು ಹಾರೈಸ್ತಾ ಇದ್ದೇನೆ.
ಬಲ್ನಾಡು ಗ್ರಾಮದ ಬೆಳಿಯೂರುಕಟ್ಟೆ ಎಂಬಲ್ಲಿ ಇವತ್ತು ಬಲ್ನಾಡು ಗ್ರಾಮದ ರುದ್ರಭೂಮಿ ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಇವತ್ತು ನಾವೆಲ್ಲ ಬಹಳಷ್ಟು ಹುಮ್ಮಸ್ಸಿನಿಂದ ಇವತ್ತು ತೊಡಗಿಸಿಕೊಂಡಿದ್ದೇವೆ. ಬಹಳ ಹಿಂದಿನಿಂದ ನಾವು ಆಲೋಚನೆ ಮಾಡಿಕೊಂಡಿದ್ದೆವು, ಆದಷ್ಟು ಬೇಗ ಮಾಡಬೇಕು ಮಾಡಬೇಕು ಅಂತೇಳಿ. ಇವತ್ತು ಶಿಲಾನ್ಯಾಸ ಕಾರ್ಯಕ್ರಮ ಆಯಿತು.
ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಪಂಚಾಯತ್ ಅಧ್ಯಕ್ಷರು, ಮಾಜಿ ಶಾಸಕರು ಸಂಜೀವ ಮಠಂದೂರವರು, ಮತ್ತೆಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ನಮ್ಮ ಸಹಕಾರಿ ಸಂಘದ ಅಧ್ಯಕ್ಷರು, ಮಾಜಿ ಚಂದಪ್ಪ ಪೂಜಾರಿ ಅವರು, ಸಂಘದ ನಮ್ಮ ಪಂಚಾಯತ್ ಸದಸ್ಯರು ಎಲ್ಲ ಸೇರಿಕೊಂಡು, ಊರವರು ಎಲ್ಲ ಸೇರಿಕೊಂಡು ಇವತ್ತು ಕಾರ್ಯಕ್ರಮವನ್ನು ನಮ್ಮ ನೆಲ್ಲಿತಾಯರ ಸಮ್ಮುಖದಲ್ಲಿ ಭಾಳಷ್ಟು ಒಳ್ಳೆಯ ರೀತಿಯಲ್ಲಿ ನಡೆಯಿತು. ಇವತ್ತು ನಮಗೆ ತೆಂಗಿನಕಾಯಿ ಹೊಡೆಯುವಾಗಲೇ ಗೊತ್ತಾಯಿತು ಎಷ್ಟು ಅವಶ್ಯಕತೆ ಇತ್ತು, ಎಷ್ಟು ಅವಶ್ಯಕತೆ ಉಂಟು ಅಂತೇಳಿ. ದೇವರೇ ಆ ಸಂದರ್ಭದಲ್ಲಿ ನಮಗೆ ಮಳೆ ಬಂದು ಎಲ್ಲ ಶುಭ ಗಳಿಗೆಯಲ್ಲಿ ಕಾರ್ಯಕ್ರಮ ಆಗಿದೆ. ಇದು ಭಾಳಷ್ಟು ಅಗತ್ಯ. ಹಿಂದೆಲ್ಲ ಅಷ್ಟು ಅಗತ್ಯ ಇರಲಿಲ್ಲ, ಈಗೆಲ್ಲ 5 ಸೆನ್ಸು 10 ಸೆನ್ಸ್ ಎಲ್ಲ ಜಾಗದಲ್ಲಿರುವಾಗ ಭಾಳಷ್ಟು ಅಗತ್ಯ ಅಂಥೇಳಿ ಅದಕ್ಕೆ ಸಮಯ ಇವತ್ತು ಬಂತು. ಯೋಗ ಆಗಲಿ, ಒಳ್ಳೆಯದು ಆಗಿ ನಮ್ಮ ಈ ಕಟ್ಟಡ ಎಲ್ಲ ರೀತಿಯ ಸಲಕರಣೆಗಳು ಎಲ್ಲ ಊರವರ ಪರವೂರವರ ಸಹಕಾರದಿಂದ ನಾವು ಕೇಳಿಕೊಳ್ಳುತ್ತಾ ಇದನ್ನು ಒಳ್ಳೆಯ ರೀತಿಯಲ್ಲಿ ಮಾಡಿ ತೋರಿಸ್ತೇವೆ ಅಂತ ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹೊಂದಿಸ್ತಾ ನಾನು ಆ ಶಿವನಿಗೆ ಪುತ್ತೂರು ಮಹಾಲಿಂಗೇಶ್ವರ, ಬಲ್ನಾಡು ಭಟ್ಟಿನಾಯಕ, ದಂಡನಾಯಕ ಎಲ್ಲರಿಗೆ ಪ್ರಾರ್ಥಿಸುತ್ತಾ ನನ್ನ ಎರಡು ಮಾತು ನಿಲ್ಲಿಸ್ತೇನೆ. ಜೈ ಹಿಂದ್.
ಬಲ್ನಾಡು ಗ್ರಾಮ ಪಂಚಾಯತ್ ವತಿಯಿಂದ ಒಂದು ಸ್ಮಶಾನ, ಹಿಂದೂಗಳ ರುದ್ರಭೂಮಿಯನ್ನು ಶಾಂತಿಧಾಮದ ಹೆಸರಿನಲ್ಲಿ ಅಭಿವೃದ್ಧಿಪಡಿಸಲಿಕ್ಕೆ ಹಿಂದೂ ರುದ್ರಭೂಮಿ ಅಭಿವೃದ್ಧಿ ಸಮಿತಿ ಮತ್ತು ಬಲ್ನಾಡು ಗ್ರಾಮ ಪಂಚಾಯತ್ ವತಿಯಿಂದ ಅನುದಾನಗಳನ್ನು ಇಟ್ಟು ಅಭಿವೃದ್ಧಿಪಡಿಸುವಂಥ ಕಾಮಗಾರಿಗೆ ಇವತ್ತು ಚಾಲನೆ ನೀಡಲಾಗಿದೆ. ನಾವು ನರೇಗಾದ ಅಡಿಯಲ್ಲಿ ಅನೇಕ ಅಭಿವೃದ್ಧಿ ಅನುದಾನಗಳನ್ನು ಪಡ್ಕೊಂಡು ಇಲ್ಲಿ ಅದರ ಅಡಿಯಲ್ಲಿ ಬರುವಂಥ ಕಾಮಗಾರಿಯನ್ನು ನಿರ್ವಹಿಸಿ ಉಳಿದ ಕಾಮಗಾರಿಗಳಿಗೆ ಊರವರ ಮತ್ತು ಸರ್ಕಾರದ ಅನುದಾನಗಳನ್ನು ಪಡ್ಕೊಂಡು ಈ ಪೂರ್ತಿ 1 ಎಕರೆ ನಿವೇಶನವನ್ನು ಅಭಿವೃದ್ಧಿಪಡಿಸಿ ಒಂದು ಮಾದರಿಯಾಗಿರ್ತಕ್ಕಂಥ ರುದ್ರಭೂಮಿಯನ್ನು ನಿರ್ಮಾಣ ಮಾಡುವಂಥ ಒಂದು ಸಂಕಲ್ಪ ಈ ಗ್ರಾಮದ ಗ್ರಾಮಸ್ಥರು ಮಾಡಿದ್ದಾರೆ. ಅದಕ್ಕೆ ಇವತ್ತಿನಿಂದ ನಾವು ಆ ಕಾಮಗಾರಿಯನ್ನು ಆರಂಭ ಮಾಡಿ ಇನ್ನೊಂದು 6 ತಿಂಗಳುಗಳ ಒಳಗಡೆ ಪೂರ್ತಿಯಾಗಿ ಅದರ ನಿರ್ಮಾಣ ಮತ್ತು ನೂತನವಾಗಿರ್ತಕ್ಕಂಥ ಒಂದು ಮಾದರಿಯಾಗಿರ್ತಕ್ಕಂಥ ರುದ್ರಭೂಮಿಯನ್ನು ನಿರ್ಮಾಣ ಮಾಡಲಿಕ್ಕೆ ಬದ್ಧರಿದ್ದೇವೆ. ಮತ್ತು ಸುಮಾರು 1 ಎಕರೆ ಪರಿಸರದಲ್ಲಿ ಒಂದು ಅನೇಕ ಗಿಡಗಳು, ಒಂದು ಪರಿಸರ ಸಂರಕ್ಷಣೆ ದೃಷ್ಟಿಯಿಂದ ಏನೆಲ್ಲ ಮಾಡ್ಬೋದು, ಮತ್ತು ಫಲಗಳ ಗಿಡಗಳನ್ನು ನೆಡುವಂಥ ಮೂಲಕ ಮತ್ತು ಈ ರುದ್ರಭೂಮಿಗೆ ಸಂಬಂಧಪಟ್ಟು ಬೇಕಾಗಿರ್ತಕ್ಕಂಥ ಕಟ್ಟಡಗಳಿರ್ಬೋದು, ಶೌಚಾಲಯ ಇರ್ಬೋದು, ಅದನ್ನು ಪೂರ್ತಿಯಾಗಿ ನಿರ್ಮಾಣ ಎಲ್ಲರ ಸಹಕಾರದಿಂದ, ಆರ್ಥಿಕ ಸಹಕಾರ ಮತ್ತು ಸರ್ಕಾರದ ಅನುದಾನಗಳಿಂದ ಅದನ್ನು ನಿರ್ವಹಣೆ ಮಾಡುವಂಥ ಕೆಲಸಕ್ಕೆ ಎಲ್ಲರ ಊರವರ ಸಹಕಾರವನ್ನು ಕೊಡ್ತಾ ಆ ಕಾರ್ಯ ಭಗವಂತನ ಅನುಗ್ರಹದಿಂದ ಯಶಸ್ವಿಯಾಗಿ ನಡೀಲಿ ಅಂತ ಪ್ರಾರ್ಥಿಸ್ತಾ ಇದ್ದೇನೆ.
ನಮ್ಮ ಬಲ್ನಾಡು ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಹಾಗೂ ಶಾಂತಿಧಾಮ ರುದ್ರಭೂಮಿ ಅಭಿವೃದ್ಧಿ ಈ ಒಂದು ಸಮಿತಿಯ ಅಧ್ಯಕ್ಷರಾಗಿರುವಂಥ ಗೌರವಾನ್ವಿತ ಶ್ರೀಮತಿ ಪರಮೇಶ್ವರಿ ಅವರನ್ನು ನಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾಗಿ ನಾನು ಸ್ವಾಗತಿಸ್ತೇನೆ. ಹಾಗೆಯೇ ವೇದಿಕೆ.
ಉಪಸ್ಥಿತರಿರುವಂಥ ನಮ್ಮ ಪುತ್ತೂರು ತಾಲೂಕು ಪಂಚಾಯತ್ನ ಒಬ್ಬ ಯುವ ನಮಗೆ ಕ್ರಿಯಾಶೀಲರಾಗಿರುವಂತಹ ಅಧಿಕಾರಿ ನವೀನ್ ಭಂಡಾರಿ ಅವರು, ಅವರು ಕೂಡ ನಮ್ಮೊಂದಿಗೆ ಇದ್ದಾರೆ. ಅವರನ್ನು ಕೂಡ ನಮ್ಮೆಲ್ಲರ ಪರವಾಗಿ ಬಲ್ನಾಡು ಗ್ರಾಮಸ್ಥರ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ಈ ಪುತ್ತೂರು ತಾಲೂಕು ಪಂಚಾಯತ್ನ ಯೋಜನಾಧಿಕಾರಿಗಳು ಶ್ರೀಮತಿ ಸುಕನ್ಯಾರವರು ನಮ್ಮೊಂದಿಗೆ ಇದ್ದಾರೆ. ಅವರನ್ನು ಕೂಡ ನಮ್ಮ ಬಲ್ನಾಡು ಗ್ರಾಮಸ್ಥರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ವೇದಿಕೆಯಲ್ಲಿರುವಂತಹ ಎಲ್ಲ ಇವರು PDO ಇದ್ದಾರೆ. ಹಾಗೆಯೇ ನಮ್ಮೆಲ್ಲ ಪಂಚಾಯತ್ನ ಸದಸ್ಯರು, ಹಾಗೆಯೇ ಪಂಚಾಯತ್ ಉಪಾಧ್ಯಕ್ಷರು, ಹಾಗೆಯೇ ಎಲ್ಲ ಬಂದಿರುವಂತಹ ಎಲ್ಲರನ್ನೂ ಕೂಡ ಪ್ರೀತಿಪೂರ್ವಕವಾಗಿ ನಾನು ನಮ್ಮೆಲ್ಲ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಯೋಜನಾಧಿಕಾರಿಗಳು ಅವರು ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ಸ್ವಾಗತಿಸುತ್ತಾ ಬಂದಿರುವಂತಹ ಎಲ್ಲ ಹಿರಿಯರು ಹಾಗೆಯೇ ಎಲ್ಲ ಬಂದಿರುವಂತಹ ಗ್ರಾಮಸ್ಥರನ್ನು ಒಂದೇ ಮಾತಿನಲ್ಲಿ ಸ್ವಾಗತಿಸ್ತಾ ಈ ಒಂದು ಸರಳ ಸಮಾರಂಭಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದೇವೆ.
ಹಿಂದೂ ರುದ್ರಭೂಮಿಗೆ ಶಿಲಾನ್ಯಾಸ ನೆರವೇರಿದೆ. ಇದೊಂದು ಸಭೆ ಸಮಾರಂಭದ ವೇದಿಕೆಯಲ್ಲಿರುವ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ ಹಾಗೂ ನಮ್ಮ ತಾಲೂಕಿನ ಯೋಜನಾಧಿಕಾರಿಗಳೇ ಹಾಗೂ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರೇ ಹಾಗೂ ಗ್ರಾಮಸ್ಥರೇ, ಹುಟ್ಟು ಅನಿಶ್ಚಿತ, ಆದರೆ ಸಾವು ಖಚಿತ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಗ್ರಾಮಸ್ಥರಿಗೂ ಇದೊಂದು ಅಗತ್ಯವಾದ ಒಂದು ಶಾಂತಿಧಾಮ ರುದ್ರಭೂಮಿ ಬಹಳ ಅಗತ್ಯ. ಆದರೆ ಇಲ್ಲಿ ಸಾಕಷ್ಟು ದೂರದ ಬೇರೆ ಬೇರೆ ಗ್ರಾಮಗಳಿಗೆ ಕೊಂಡೊಯ್ಯುವ ಒಂದು ಸಂದರ್ಭ ಬಂದಿದೆ. ಆದರೆ ಈಗಾಗಲೇ ನಮ್ಮ ಬಲ್ನಾಡು ಗ್ರಾಮ ಪಂಚಾಯತಿಗೆ ಜಾಗ ರಿಸರ್ವ್ ಆಗಿದೆ. ಆದರೆ ಇಲ್ಲಿ ವಿಶೇಷ ಏನಂದರೆ ಎಲ್ಲ ಅದು ಕ್ರಿಶ್ಚಿಯನ್ ಇರ್ಬೋದು, ಮುಸ್ಲಿಂ ಇರ್ಬೋದು, ಹಿಂದೂ ಒಂದೇ ಕಡೆ ಆಗಿರೋದು ಒಂದು ವಿಶೇಷತೆ ಇದೆ. ಆ ನಿಟ್ಟಿನಲ್ಲಿ ಆದಷ್ಟು ಬೇಗ ಈ ಒಂದು ಅಭಿವೃದ್ಧಿ ಸಮಿತಿಯೊಂದು ಮಾಡಿಕೊಂಡು ಹಾಗೂ ಗ್ರಾಮ ಪಂಚಾಯತಿಯ ಅನುದಾನದೊಂದಿಗೆ ಆದಷ್ಟು ಬೇಗ ಈ ಒಂದು ರುದ್ರಭೂಮಿ ಲೋಕಾರ್ಪಣೆಯಾಗಲಿ ಅಂತ ಈ ಒಂದು ಶುಭ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ಧನ್ಯವಾದಗಳು.
ಒಂದರು ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರ ಆಶೀರ್ವಾದವನ್ನು ಬೇಡಿಕೊಳ್ಳುತ್ತಾ ಈ ದಿನ ಬಲ್ನಾಡು ಗ್ರಾಮ ಪಂಚಾಯತ್ ವತಿಯಿಂದ ಶಾಂತಿಧಾಮ ಹಿಂದೂ ರುದ್ರಭೂಮಿಯ ಒಂದು ಶಿಲಾನ್ಯಾಸವನ್ನು ನೆರವೇರಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಸಭಾ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂಥ ಗೌರವಾನ್ವಿತ ಗ್ರಾಮ ಪಂಚಾಯತ್ನ ಅಧ್ಯಕ್ಷರೇ, ಅದೇ ರೀತಿ ತಾಲೂಕು ಪಂಚಾಯತ್ನ ಅಧಿಕಾರಿ ವರ್ಗದವರೇ, ಎಲ್ಲ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರುಗಳೇ, ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಎಲ್ಲ ಗಣ್ಯರೇ, ಹಾಗೆ ಇಲ್ಲಿ ಸೇರುವಂಥ ಎಲ್ಲ ಗ್ರಾಮಸ್ಥರೇ, ಈಗಾಗಲೇ ನಾವು ಒಂದು ಶಂಕುಸ್ಥಾಪನೆಯ ಕಾರ್ಯಕ್ರಮವನ್ನು ನೆರವೇರಿಸಿ ಬಂದಿದ್ದೇವೆ. ಅದೇ ರೀತಿ ಪ್ರತಿ ಭೂಮಿಯಲ್ಲಿ ಹುಟ್ಟಿರುವಂಥ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ, ಹುಟ್ಟಿರುವಂಥ ಮನುಷ್ಯನಿಗೂ ಕೂಡ ಸಾವು ಖಚಿತವಾಗಿರ್ತದೆ. ಅದು ಯಾವುದೇ ಧರ್ಮ ಆಗಿರ್ಬೋದು, ಆ ಸತ್ತ ನಂತರ ಅವನ ಒಂದು ವಿಧಿವಿಧಾನವನ್ನು ನೆರವೇರಿಸಬೇಕು ಅಂತ ಹೇಳಿದರೆ ಅವನಿಗೆ ಒಂದು ನಿರ್ದಿಷ್ಟವಾದಂಥ ಒಂದು ಜಾಗದ ಅವಶ್ಯಕತೆ ಇದ್ದೇ ಇರ್ತದೆ. ಹಾಗೆ ಹಿಂದೂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಮುಸಲ್ಮಾನರಾಗಿರ್ಬೋದು, ಇವರಿಗೆ ಬೇರೆ ಬೇರೆ ರೀತಿಯ ಒಂದು ಜಾಗವನ್ನು ಗುರುತಿಸುವಂಥ ಒಂದು ವ್ಯವಸ್ಥೆ ಆಗ್ತದೆ. ಅದೇ ರೀತಿಯಾಗಿ ಇಲ್ಲಿ ಹಿಂದೂಗಳಿಗೆ ಈ ಒಂದು ವ್ಯವಸ್ಥೆ ಇಲ್ಲದೇ ಇರುವಂಥ ಒಂದು ಕಾರಣದಿಂದಾಗಿ ಬೇರೆ ಬೇರೆ ದೂರದ ಊರುಗಳಿಗೆ ಕೂಡ ಜಾಗ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ತಗೊಂಡೋಗಿ ಅಂತ್ಯ ಸಂಸ್ಕಾರವನ್ನು ನೆರವೇರಿಸುವಂಥ ಒಂದು ವ್ಯವಸ್ಥೆ ಮಾಡಬೇಕಾದ ಅನಿವಾರ್ಯತೆ ಇತ್ತು ಇಲ್ಲಿ. ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿಯಿಂದ ಗುರುತಿಸಿಕೊಟ್ಟಿರುವಂಥ ಜಾಗದಲ್ಲಿ ಈ ಒಂದು ವ್ಯವಸ್ಥೆಗೆ ಶಿಲಾನ್ಯಾಸವನ್ನು ಈಗಾಗಲೇ ನೆರವೇರಿಸಲಾಗಿದೆ. ಅದೇ ರೀತಿಯಾಗಿ ಬೇರೆ ಬೇರೆ ಸಂಘ ಸಂಸ್ಥೆಗಳ ನೆರವಿನೊಂದಿಗೆ ಕೂಡ ಈ ಒಂದು ರುದ್ರಭೂಮಿ ಸಂಪೂರ್ಣಗೊಳ್ಳಲಿದೆ. ಹಾಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಕೂಡ ಇದಕ್ಕೆ ಸಹಾಯಧನವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಸಮಿತಿಯಿಂದ ಸೂಕ್ತ ಮನವಿ ಬಂದರೆ ಖಂಡಿತವಾಗಿಯೂ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಇದಕ್ಕೆ ಬೇಕಾದಂಥ ಸಂಪೂರ್ಣ ಸಹಕಾರವನ್ನು ನಾವು ನೀಡಲು ಬದ್ಧರಿದ್ದೇವೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಿಮ್ಮೆಲ್ಲರೂ ಕೂಡ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
EO sir ಅವರೇ ಹಾಗೂ ತಾಲೂಕಿನ ಸುಕನ್ಯಾ ಮೇಡಮ್ನವರೇ, ಪಂಚಾಯತ್ ಸದಸ್ಯರೇ, ಅಭಿವೃದ್ಧಿ ಅಧಿಕಾರಿಯವರೇ, ಹಾಗೆ ಎಲ್ಲ ನನ್ನ ಗೌರವಾನ್ವಿತ ಸ್ನೇಹಿತರೇ ಹಾಗೂ ಇಲ್ಲಿ ಪ್ರೀತಿಯ ನನ್ನ ಗ್ರಾಮಸ್ಥರೇ, ಶಾಂತಿಧಾಮ ರುದ್ರಭೂಮಿ ಇವತ್ತು ಗುದ್ದಲಿ ಪೂಜೆ ಒಂದು ನಿರ್ವಿಘ್ನಾಗಿ ನೆರವೇರಿತ್ತು. ಯಾಕೆಂದರೆ ಸಂತೋಷ ಪಡಬೇಕು, ನಾವು ಈ ಶಾಂತಿಧಾಮವನ್ನು ಕಳೆದ ಇದರಲ್ಲೇ ಮಾಡಬೇಕು ಅಂತೇಳಿ ನಾವು ಮೆಂಬರ್ಗಳೆಲ್ಲ ಸದಸ್ಯರೆಲ್ಲ ಕೂತ್ಕೊಂಡು ಯೋಚನೆ ಮಾಡಿ ಮಾಡಬೇಕು ಮಾಡಬೇಕು ಅಂತ ಹೇಳುವ ಯೋಚನೆ ಮಾತ್ರ ಆದದ್ದು ಆಗಲಿಲ್ಲ ನಮಗೆ. ಅದು ಕಾಲ ಕೂಡಿ ಬರಬೇಕು, ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ಒಂದು ಕಾಲ ಕೂಡಿ ಬರಬೇಕು. ಮೊನ್ನೆ ಕೂಡ ನಾವು ನಿಘಂಟು ಟೈಮ್ ಅದಕ್ಕೆ ಇಟ್ಟು ಪ್ಲೇಸ್ ಎಲ್ಲ ಆಗುವಾಗ ನಾವು ಸುಮ್ಮನೆ ಇದ್ದೆವು ಅಂದರೆ ಇಲ್ಲಿ ನೋಡುವಾಗ ನಮಗೂ ತಲೆ ಬಿಸಿ ಆಯಿತು, ಅದನ್ನು ಯಾವ ರೀತಿ ಮಾಡುವುದಪ್ಪ ಅಂತೇಳಿ. EO ಸರು ಫೋನ್ ಮಾಡಿದರು ನಮಗೆ, ಅಂದರೆ ಸಂಜೆ ಆಗುವಾಗ ನಮ್ಮ ಅಭಿವೃದ್ಧಿ ಅಧಿಕಾರಿಯಲ್ಲಿಯೂ ಹೇಳಿದರು, ರಾತ್ರಿ ಸಂಜೆ ಫೋನ್ ಮಾಡಿದ್ರು EO sir, madam ನೀವು ಮಾಡಿ, ಅದಕ್ಕೆ ನಾವು ನಿಮ್ಮ ಜೊತೆಯಾಗಿ ನಾವಿರ್ತೇವೆ ಅಂತೇಳಿ EO sir ನಮಗೆ ಭರವಸೆ ಕೊಟ್ಟ ಕಾರಣ ನನಗೆ ಇದೊಂದು ಮಾಡಲಿಕ್ಕೊಂದು ಎಲ್ಲ ಅವರ ಮೆಂಬರ್ಗಳು ಸದಸ್ಯರು ಕೂಡ ನನ್ನ ಕೈ ಜೊತೆಯಾಗಿ ಬಂದು ಮಾಡು ಅಂತೇಳಿ ಒಪ್ಪಿಗೆ ಕೊಟ್ಟ ಕಾರಣ ಇದೊಂದು ಆಗಬೇಕು ಹೇಳುವ ಯೋಚನೆ. ಈಗಂದರೆ ಎಲ್ಲಿ ಹೋದಾಗಲೂ ಕಾಣುದು ಶಾಂತಿ ರುದ್ರಭೂಮಿಯನ್ನೇ ಮಾಡಬೇಕು ಅಂತ ಕಲ್ಪನೆ ಬರ್ತಲೇ ಇರ್ತದೆ. ಹಾಗೆ ನಾವು ಒಂದು ಇಡುಕಿದ್ದು ಪ್ಲೇಸಿಗೆ ಹೋದೆವು, ಈಗಾಗಲೇ ಒಂದು ನೋಡಿ ಬರ್ತೇವೆ ಹೇಗೆ ಉಂಟು ಅಲ್ಲಿ ಪ್ಲೇಸ್ ನೋಡುವಾಗ ತುಂಬ ಚಂದ ಕಂಡಿತ್ತು. ಆ ರೀತಿಯ ಕಲ್ಪನೆಯನ್ನು ಮಾಡಿಕೊಂಡು ನಾವು ಕೂಡ ಇಲ್ಲಿ ಮಾಡಬೇಕು ಹೇಳುವ ಒಂದು ಯೋಜನೆ ಇಟ್ಟುಕೊಂಡೆವು. ಯೋಜನೆ ಇಟ್ಟುಕೊಂಡ್ರೆ ಅದು ಸಹಕಾರಗೊಳ್ಬೇಕಲ್ಲ, ಸಹಕಾರಗೊಳ್ಬೇಕಾದ್ರೆ ತುಂಬ ಅದಕ್ಕೆ ವೆಚ್ಚಗಳು ತುಂಬ ಬೇಕು. ಅದಕ್ಕೆ ನಾವೇನು ಮಾಡುವಂತ ಯೋಚನೆ ಮಾಡಿ ಗ್ರಾಮಸ್ಥರಲ್ಲಿ ನಾವೊಂದನ್ನು ಕೇಳಿಕೊಳ್ಳುವ, ಅವರು ಇದಕ್ಕೆ ಸಹಕಾರ ಕೊಡ್ತಾರೆ ಅಂತೇಳಿ ಒಂದು ಇದರಲ್ಲಿ ಇಟ್ಟುಕೊಂಡು ನಾವು ಗ್ರಾಮಸ್ಥರಿಗೆ ಎಲ್ರಿಗೂ ಒಂದು ದಿವಸ ಪೂರ್ವಭಾವಿ ಸಭೆಯನ್ನು ಕರೆಯಲಾಯಿತು. ಆವಾಗ ಗ್ರಾಮಸ್ಥರು ಎಲ್ಲರೂ ಪಾಪ ಕೂಡಲೇ ಸ್ಪಂದನೆ ಕೊಟ್ಟು ಕೂಡಲೇ ಬಂದು ಮೀಟಿಂಗಲ್ಲಿ ಎಲ್ಲರೂ ಭಾಗವಹಿಸಿದರು ಗ್ರಾಮಸ್ಥರು. ಅದರಲ್ಲಿ ಒಂದೇ ಅವರು ಹೇಳಿದ ಮಾತಂದರೆ, ನಿಮ್ಮ ಜೊತೆಗೆ ನಾವಿದ್ದೇವೆ, ಎಲ್ಲರೂ ನಿಮ್ಮ ಜೊತೆ ನಾವಾಗಿ ನಿಂತು ಮಾಡುವ ಹೇಳಿ ಎಲ್ಲರೂ ಹೇಳಿದರು. ಆಗ ತುಂಬ ಖುಷಿಯಾಯಿತು, ಗ್ರಾಮಸ್ಥರು ಸೇರಿಕೊಂಡರು ನಮ್ಮ ಜೊತೆಗೆ ಮಾಡ್ತಾರಲ್ಲ ಹೇಳುವಾಗ ತುಂಬ ಖುಷಿಯಾಯಿತು. ಮತ್ತು ಎಷ್ಟು ಹೇಳಿದರು ನಮಗೆ ಒಂದು ತಲೆಗಂದರೆ ಕಲ್ಪನೆ ಅಂದರೆ ಸುಮಾರುಂಟು, ಯೋಜನೆಗಳು 25 ಲಕ್ಷ ಇನ್ನಾಗಲೇ ಬೇಕು ಹೇಳೋ ಒಂದು ಎಸ್ಟಿಮೇಟ್ ನಾವು ಇಟ್ಟುಕೊಂಡಿದ್ದೇವೆ. EO ಸರಲ್ಲಿ ನಾವು ಮನವಿ ಇಷ್ಟೇ ಕೇಳು ಸರ್, ನನಗೆ ಇನ್ನೂ ನಮಗೆ ಬೇಕಾದ ನೀವು ನೋಡಿದ್ದೀರಿ ಹೇಗುಂಟು ಅಂತೇಳಿ, ಇನ್ನು ತಾಲೂಕು ಪಂಚಾಯತಿಂದ ನಮಗೆ ಆಗುವಷ್ಟು ಅನುದಾನವನ್ನು ಕೊಡಬೇಕು ಅಂತೇಳಿ ನಾನು ಎಲ್ಲರ ಪರವಾಗಿ ಕೇಳಿಕೊಳ್ತಾ ಇದ್ದೇನೆ ಸರ್.
ಹಾಗೆ ಈ ರುದ್ರಭೂಮಿಗೆ ನಾವು ಪಂಚಾಯತಿಯಲ್ಲಿ ಹೀಗೆ ಕೂತ್ಕೊಂಡು ಮಾತಾಡ್ತಾ ಇರುವಾಗ ನನಗೊಂದು ಖುಷಿಯಾದ ಕೆಲಸ ಏನು ಗೊತ್ತಾ, ಖುಷಿ ಆಯಿತು. ಯಾಕೆಂದರೆ ನಮ್ಮ ಸಿಬ್ಬಂದಿಗಳೇ ನಮಗೆ ತುಂಬ ಬಲ ಕೊಟ್ಟಾಗೆ ಮಾಡಿದರು. ಮೇಡಮ್ ಇದು ಮಾಡಲೇಬೇಕು, ನಾವು ಬಿಡುದು ಬೇಡ, ಈ ಸಲ ಮಾಡುವ ಹೇಳಿದರು. ಆವಾಗ ನಮ್ಮ ಸಿಬ್ಬಂದಿ ರಮೇಶ್ ನಾಯ್ಕ ಹೇಳೋರು, ಮೇಡಮ್ ನಾನು ಇದಕ್ಕೆ ನಿಮಗೆ 5,000ವಾಗಿ ಈ ದೇಣಿಗೆ ಕೊಡ್ತಾ ಇದ್ದೇನೆ ಅಂತೇಳಿ ಆವಾಗಲೇ ವಾಗ್ದಾನ ಮಾಡಿದರು. ಆವಾಗ ಇನ್ನಿಬ್ಬರು ಅಶೋಕ್ ಮತ್ತು ಸುಪ್ರಿಯಾ ಹೇಳಿದರು, ಇಲ್ಲ ಮೇಡಮ್ ನಾವು ಸಹ 5,000 ಅಂದಾಜು ಆಗುವಾಗ ಸುಪ್ರಿಯಾ ಕೊಡ್ತೇನೆ ಹೇಳಿದರು. ಪಿಕಪ್ ಒಂದು ಜಲ್ಲಿ ಪಿಕಪ್ ಸಿಮೆಂಟ್ ಸುಪ್ರಿಯಾ ಕೊಡ್ತೇನೆ ಸ್ವಲ್ಪ ಹೇಳಿದರು. ಹಾಗೆ ಅಶೋಕ್ ಆವಾಗ ಹೇಳಿದ, ನಾನು ಸಹ ಕೊಡ್ತೇನೆ ಮೇಡಮ್ ಅಂತ ಹೇಳಿದರು. ಆವಾಗ ನಮಗೆ ಈಗ ಒಬ್ಬೊಬ್ಬರು ಒಂದೊಂದು ಹೇಳುವಾಗ ಇನ್ನು ಕೆಲವರು ಹೇಳಿದರು, ಈ ವಿನಾಯಕ ಚಾರಿಟೇಬಲ್ ಟ್ರಸ್ಟಿನವರು ಹೇಳಿದರು, ಸೌದೆ ಹಾಕಲಿಕ್ಕೆ ಆಗುವ ಪ್ಲೇಸಿಗೆ ಎಷ್ಟು ಖರ್ಚಾಗ ಅದನ್ನು ನಾವು ಮಾಡಿಕೊಡ್ತೇವೆ ಅಂತ ಹೇಳಿದರು. ತುಂಬ ಖುಷಿ ಆಯಿತು. ಎಲ್ಲ ಊರವರು ಒಂದೊಂದು ಹೀಗೆ ಜವಾಬ್ದಾರಿಯಿಂದ ತೆಕ್ಕೊಂಡ್ರೆ ನಮಗೂ ದೊಡ್ಡ ಹೊರೆ ಇದ್ದದ್ದು ಕಮ್ಮಿ ಆಗ್ತದೆ. ಎಲ್ಲ ಸೇರಿಕೊಂಡು ಮಾಡಿದರೆ ಒಂದು ಮುಕ್ತಿಧಾಮ ಅಂದರೆ ನಮಗೆ ಹಿಂದೂ ಮುಸ್ಲಿಂ ಕ್ರೈಸ್ತ ಇದು ಒಟ್ಟಾಗಿ ಉಂಟು. ಹಾಗಾಗಿ ನಾವೊಂದು ಯೋಚನೆ ಮಾಡಿ ಈ ಇದಕ್ಕೆ ಶಾಂತಿಧಾಮ ಅಂತಲೇ ನಮ್ಮ ಮುಕ್ತಿಧಾಮಕ್ಕೆ ಹೆಸರು ಇಡುವ ಅಂತ ಹೇಳಿ ಶಾಂತಿಧಾಮ ಅಂತ ಹೆಸರಿಟ್ಟೆವು. ಹೆಸರಿಟ್ಟಾಗ ಯೋಜನಾಧಿಕಾರಿಗಳಿಗೆ ಫೋನ್ ಮಾಡಿದೆವು, ಹೀಗೆ ಹೀಗೆ ಉಂಟು, ಧರ್ಮಸ್ಥಳ ಯೋಜನೆಯಿಂದಲೂ ಕೊಡ್ತೇನೆ ಹೇಳಿದರು. ಹಾಗೆ ಯೋಜನಾಧಿಕಾರಿಗಳಿಗೂ ಹೇಳಿದೆವು. ಅಲ್ಲಿಯೂ ಕೇಳಿದಾಗ ಖುಷಿ ಆಯಿತು. ಸಿಲಿಕಾನ್ ಅಂದರೆ 2 ಲಕ್ಷದ ಅಂದಾಜು ಆಗುವಷ್ಟು ಮೊತ್ತ ನಿಮಗೆ ನಾವು ಕೊಡ್ತೇವೆ ಅಂತ ಹೇಳಿ ಅವರು ಸಹ ಭರವಸೆ ಕೊಟ್ಟರು. ಅದು ಕೂಡ ಖುಷಿ ಆಯಿತು. ಇನ್ನು ಕೆಲವು ಕೊರತೆಗಳುಂಟು, ಅದನ್ನು ನಮ್ಮ ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ಮಾಡುವ ಅಂತ ಹೇಳ್ತಾ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲ ಗ್ರಾಮಸ್ಥರಿಗೆ ನಾನು ಪ್ರೀತಿಪೂರ್ವಕವಾಗಿ ಹೇಳಿ.
ಒಂದು ಕಿವಿಮಾತನ್ನು ಮಾಡಿದ್ದೇನೆ. ಚಂದವಾಗಿ ಎಲ್ಲ ಕಾರ್ಯಕ್ರಮವನ್ನು ವೇದಿಕೆಯಲ್ಲಿ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಈ ಭರವಸೆ ಇನ್ನೂ ಕೂಡ ಊರಿನವರು ಕೂಡ ಕೊಡಲಿ ಅಂತ.
ಈಗಾಗಲೇ ನಾವು ಹಿಂದೂ ರುದ್ರಭೂಮಿಯ ಭೂಮಿ ಪೂಜೆಯನ್ನು ಮಾಡಿದ್ದೇವೆ. ನಮ್ಮ ಆಶಯದಂತೆ ಅನೇಕ ಕೆಲಸ ಕಾರ್ಯಗಳ ಆಗಲಿಕ್ಕಿದೆ. ಮುಕ್ತಿಧಾಮ ಕಟ್ಟಡ, ಹಾಗೆ ಒಂದು ಬಾವಿ, ಹಾಗೆ ಶೌಚಾಲಯ, ಸ್ನಾನದ ಕೊಠಡಿ ಇವುಗಳನ್ನು ಮಾಡಬೇಕು ಅಂತ ಹೇಳುವ ಒಂದು ಉದ್ದೇಶದಿಂದ ಈಗಾಗಲೇ ಹೊರಟಿದ್ದೇವೆ. ನಮ್ಮ ಸರ್ಕಾರದ ಯೋಜನೆಗಳಿಂದ ಸಿಗುವಂಥ ಅನುದಾನವನ್ನು ಬಳಸಿಕೊಳ್ಳುವುದರ ಜೊತೆಗೆ ನಮ್ಮ ಗ್ರಾಮದ ಗ್ರಾಮಸ್ಥರಿಂದ ಕೂಡ ದೇಣಿಗೆಯನ್ನು ಸಂಗ್ರಹಿಸಿ ಉತ್ತಮ ರೀತಿಯಲ್ಲಿ ಒಂದು ಸುಸಜ್ಜಿತವಾದ ತಾಲೂಕಿನಲ್ಲಿ ಒಂದು ಮಾದರಿ ರುದ್ರಭೂಮಿಯನ್ನಾಗಿ ಮಾಡಬೇಕು ಅಂತ ಹೇಳುವಂಥ ಆಶಯವನ್ನು ಇಟ್ಟುಕೊಂಡಿದ್ದೇವೆ. ಅದೇ ರೀತಿ ಅದಕ್ಕೆ ಗ್ರಾಮಸ್ಥರ ಸಹಕಾರವನ್ನು ಕೋರ್ತಾ ನನ್ನ ಮಾತುಗಳನ್ನು ಕೊನೆಗೊಳಿಸ್ತಾ ಇದ್ದೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.